ನಿಮ್ಮನ್ನೇ ಮಾತಾಡ್ಸೋಕ್ಕೆ ಬಂದೆ. ನಾನು ಕೆಲ್ಸದ ಮೇಲೆ ಬಂದಿದ್ದಲ್ವ ಆಂಟಿ. ಮಾಮ ನಾವಿಬ್ಬರು ಇಲ್ಲಿ ಬಂದ ತಕ್ಷಣ ಇರಿ ಹೇಳ್ತೀನಿ, ಅವರು ಬನ್ನಿ ಒಳಗೆ ಅಂತಂದರು.
ಕೆಲ್ಸದಲ್ಲಿ ಬಂದು
ಅವರಿಗೂ ಗೊತ್ತಿಲ್ಲ ಟೀಚರ್ ಲಿಂಗಾಯತರು ಅಂತ, ನಿಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಬನ್ನಿ ಅಂತ ಅಂದರು. ಶ್ರುತಿ ಆಂಟಿ ಮಲ್ಲಿ ಡೈಲಜ್ಜಿ ಮಲ್ಲಿ ಎಲ್ಲರ ಮನೆ ಮುಂದ್ಗಡೆ ರೂಮಿಗೆ ಬಿಡ್ಕೋತಾರೆ. ನಾನು ಸ್ವಂತವಾಗಿ ನಾನು ಬಂದಿಲ್ಲ ಆಯಿತಾ.
ಆದ್ರೂ
ಈಗ ಯಾರು ಹಂಗೆ ಅನ್ನೋದು ಇಲ್ಲ.
ಏನು ಗೊತ್ತಾ, ನೀವು ಬರಬಾರ್ದು, ಅದು ನಮಿಗೂ ಒಳ್ಳೇದಲ್ಲ. ನೀವು ಬಂದ್ರೂ ಇಲ್ಲೇ ಇರ್ಬೋದಿತ್ತು. ಅವ್ರು ಕೇಳ್ತೆ ಬರೋ, ಯಾರು ಕರ್ದಾರೋ
ಅವರು ನನ್ನ ಕರ್ದಿದ್ದಕ್ಕೆ ನಾನು ಒಳಗೆ ಬಂದಿದ್ದು. ಈಗ ಕುಮಾರ್ ಮಾಮ ಬನ್ನಿ ಒಳಗೆ ಅಂದಿದ್ದಕ್ಕೆ ಬಂದಿದ್ದು ಆಯಿತು.
ಅವ್ರನ್ನ ಬನ್ನಿ ಅಂದರು.
ಟೀಚರಿಗೂ ಅಲ್ಲ, ಟೀಚರ್ ಲಿಂಗಾಯತರು ಅಂತ ನಿಮಗೂ ಗೊತ್ತಿರಲಿಲ್ಲ.
ಅಲ್ಲ, ಲಿಂಗಾಯತರಾಗಲಿ
ಒಳಗೆ ಕರ್ದಿದ್ದಕ್ಕೆ ನಾವು ಬಂದಿದ್ದು.
ನೀ ಆದ್ರೂ ಬರ್ಬಾರ್ದು ತೇಜ, ಹೋಗ್ಲಿ ಬಂದಲ್ಲ, ಅಲ್ಲಾರು ನಿಂತ್ಕೋಬೋದಿತ್ತು ನೀನು.
ಯಾರು ಆಂಟಿ ಈಗಿನ ಕಾಲದಲ್ಲಿ ಯಾರು ಹಂಗೆ ಅನ್ನಲ್ಲ. ನನ್ನ ಸ್ವಂತಕ್ಕಾಗಲಿ ಅಥವಾ ಇದಕ್ಕಾಗಲಿ ನಾವು ಬಂದಿಲ್ಲ.
ಸೊ ನೀವು ಹಂಗೆ ಅನ್ಕೋಬೋದು, ನಾವು ಪೂಜೆ ಮಾಡ್ತೀವಿ, ನಮ್ಗೆ ಹಂಗೆಲ್ಲ ಬರಬಾರ್ದು ನೀವು ಒಳಕ್ಕೆ. ಹಂಗೆ ಬರ್ತಾರ ಹಂಗಾದ್ರೆ?
ಎಲ್ಲ ಮುಂದೆ ರೂಮಿಗೆ ಕರ್ಕೋತಾರೆ.
ನಂಗೆ ಸಖತ್ ಬೇಜಾರಾಯಿತು. ನನ್ನ ಟೀಚರ್ನೇ ಮಾತಾಡಿಸ್ಲಿಲ್ಲ ನಾನು.
ನನಗೂ ಸಖತ್ ಬೇಜಾರಾಯಿತು. ನೀವು ಅವತ್ತೇ ಹೇಳ್ಬೋದಿತ್ತು, ನೀನು ಹೋಗು ಆಚೆ ಕಡೆಗೆ, ಅಥವಾ ಮಾಮ ಹೇಳ್ಬೋದಿತ್ತು ನೀನು ಬರಬೇಡ ಇಲ್ಲೇ ನಿಂತ್ಕ ಅಂತ.
ಅದಕ್ಕಿಂತಲೂ ನೀವು ಅರ್ಥ ಮಾಡ್ಕೋಬೇಕು, ಬರಬಾರ್ದು ಒಳಿಕೆ ಅಂತವ.
ಇಲ್ಲೂ ನಾನು ನೋಡಿರಂಗೆ ಈಗ ಎಲ್ಲೂ ಈ ಥರ ಜಾತಿ ಇದು ಇಲ್ವೇ ಇಲ್ಲ.
ಸೊ ಆತ ಜಾತಿ ಬೇಡ, ಜಾತಿ ವಿಚಾರ ಬೇಡ ಬಿಡು, ನೀನು ಇಲ್ಲೇ ಇರ್ಬೋದಿತ್ತು, ಅದೇ ಗೌರವ.
ನಾನು ನೋಡು ಇಲ್ಲ, ನನಗದು ಗೊತ್ತೂ ಇಲ್ಲ ಬಿಡಿ. ಈಗ ನೀವು ಏನು ಕೇಳಿ ನನ್ನನ್ನು ಒಳಗೆ ಬರಬೇಡಿ ಅಂತ ಹೇಳಿದ್ದು, ಈಗ ಬಂದೆ ಅಂತ ಹೇಳಿದ್ದು, ನಾನು ಕೀಳ್ ಜಾತಿ ಅಂತ ಅಲ್ವಾ?
ನಮಗೆ ಹಂಗಂತ ಅಲ್ಲ, ನಾವು ದೇವ್ರ ಪೂಜೆ ಮಾಡ್ತೀವಿ, ಹಂಗೆಲ್ಲ ಬರಬಾರ್ದು ತೇಜ.
ಮತ್ತೆ ನೀವು ಅವತ್ತೇ ಹೇಳಿದ್ರೆ ರಗ್ಲೇನೇ ಇರ್ಲಿಲ್ವಲ್ಲ ಆಂಟಿ.
ನೀನು ಅರ್ಥ ರಗಳೆ ಇಲ್ಲ, ನೀನು ಅವ್ರು ಬಂದ್ರು ನೀನು ಇಲ್ಲಿರ್ಬೋದಿತ್ತು.
ಅಲ್ಲ, ಅವ್ರ ಒಳಗೆ ಕರ್ದಿದ್ಕೆ ನಾವು ಬಂದಿದ್ದು ಹೊರ್ತು,
ಹಾಂ, ನಾನು ಎಷ್ಟು ಗೌರಿ ಹಬ್ಬದಲ್ಲಿ ಎಷ್ಟು ಕೆಲಸ ಇದ್ರೂ ಒಳಗಡೆ ನಾನೇ ಮಾಡ್ಕೊತೀನಿ ಹೊರತು ನಾನು ಯಾಕೆ ಶೋಭಾಂಟಿ ಬರ್ತಾಳಲ್ಲ, ಇಲ್ಲಿಗೂ ಬಂದಿಲ್ಲ ಅವಳು ಇವತ್ತುವೆ.
ನಾನು ಯಾವತ್ತೂ ನನ್ನ ಸ್ವಂತ ವಿಚಾರಕ್ಕಾಗಿ ನಾನು ಬಂದು ಇಲ್ಲ ಬಿಡಿ.
ಇಲ್ಲಿ ಒಳಗೂ ಬಂದಿಲ್ಲ, ಇಲ್ಲಿ ಬಂದಿಲ್ಲ ಬಿಡು, ಒಳಗೆ ಹೋಯ್ತಾ.
ನಾನು ಅಲ್ಲ, ನಾನು ಹೇಳ್ತಿಲ್ವಾ, ನಾನು ನನ್ನ ಸ್ವಂತ ವಿಚಾರಕ್ಕೆ ನಾನು ಯಾವತ್ತೂ ಬಂದಿಲ್ಲ
ನಮಗೆ ಎಷ್ಟು ಕೆಲಸ ಅದು ಗೊತ್ತಾ? ಗಂಜ ಎಲ್ಲ ಹಾಕಿ ಮನೆಯೆಲ್ಲ ಒರೆಸ್ಕೊಂಡು ಸಂಜೆ ಪೂಜೆ ಎಲ್ಲ ಮಾಡಿ.
ನೋಡಿ. ಅಷ್ಟೆಲ್ಲ ಮಾಡೋದಕ್ಕೆ ನೀವು ಅವತ್ತು ನಾನು ಬಂದ ತಕ್ಷಣ ಇಲ್ಲಿ ನೋಡಿ ಕುಮಾರ್ ನಂಗೆ ಗೊತ್ತಿಲ್ಲ ಆಂಟಿ, ನಂಗೆ ಸತ್ಯವಾಗ್ಲೂ ಗೊತ್ತಿಲ್ಲ.
ಅಲ್ಲ, ಅದಕ್ಕಿಂತಲೂ ನೀನು ಅರ್ಥ ಮಾಡ್ಕೋಬೋದಿತ್ತು, ನೀನು ಓದಿರಳು.
ನಾನು ಓದಿರೋಳು, ನಾನು ಅದಕ್ಕೋಸ್ಕರನೇ ಒಳಗೆ ಬಂದೆ. ಎಲ್ಲರೂ ಒಂದೇ ಅನ್ನೋದಕ್ಕೋಸ್ಕರನೇ ನಾನು ಒಳಗೆ ಬಂದೆ.
ಒಂದೇ ಅಂತ ನೀವು ಮಾಡ್ಕೋಬೇಡಿ. ಈಗ ನಿಮ್ಗಳ ಮನೆಗೆ ನಾವು ಬರ್ತೀವಾ?
ಅದು ನಿಮ್ಮಿಷ್ಟ, ನಾವು ಬಂದ್ರೇನು ಬರಬೇಡಿ ಅಂತ ನಾನು ಹೇಳೋದಿಲ್ಲ.
ಇಷ್ಟ ಪಡಬಾರ್ದು. ನೀವು ಬನ್ನಿ ಅಂದ್ರೂ ನಾವು ಬರಕಿಲ್ಲ.
ನಾನು ನಿಮ್ಮ ಮನೆ ನೋಡೋಕ್ಕಾಗಲಿ ಅಥವಾ ನಿಮ್ಮ ಕಾಫಿ ಕುಡಿಯೋಕ್ಕಾಗಲಿ ನಾವು ಒಳಗೆ ಬರಲಿಲ್ಲ.
ನಾವು ಏನ್ ಗೊತ್ತಾ, ನೀನು ಎಲ್ಲರ ಮನೆಗೂ ಹೋಗುವ, ಅದು ಬೇರೆ ವಿಚಾರ.
ನಾನು ಕೆಲ್ಸದ ಮೇಲೆ ಎಲ್ಲರ ಮನೆ ಹಂಗೆ ಹೆಂಗೆ ಒಂದೇ ಅಂತ ಬಂದೆ, ಹಂಗೆ ಬಂದಿದ್ದು.
ಬರಬಾರ್ದು ಬರಬಾರ್ದು ಅಂದ್ರೆ ಬರಬಾರ್ದು, ಅದೊಂದು ನಿಮಗೊಂದು ಗೌರವ, ನಮಿಗೂ ಒಂದು ಗೌರವ. ಈಗ ನೀವೇನೇ ಕೊಡ್ತೀವಿ ಅಂತಂದ್ರು ನಾವು ಬರಕಿಲ್ಲ ಒಳಕ್ಕೆ, ನೀವು ಹಂಗೆ ಇರಬೇಕು. ನಂಗೆ ಎಷ್ಟು ಬೇಜಾರಾಯ್ತು ಅವತ್ತಂತಂದ್ರೆ ಅಷ್ಟು ಬೇಜಾರಾಯ್ತು. ಈ ಶೋಭಜ್ಜೆ ಇಷ್ಟು ದಿನ ನಮ್ಮನೆ ಕೆಲ್ಸಕ್ಕೆ ಬರ್ತಾರೆ.
ಯಾರು ಬಂದಿಲ್ಲ ಯಾಕೆ ನಂಗೆ ಗೊತ್ತಿಲ್ಲ ಅದು. ನಾವು ಶ್ರುತಿ ಆಂಟಿ ಮನೇಲೆಲ್ಲ ಮುಂದೆ ರೂಮಿಗೆ ಹೋಯ್ತೀವಿ. ನಾನು ನನ್ನ ಸ್ವಂತ ವಿಚಾರಕ್ಕೆ ಬಂದಿದ್ದಿದ್ರೆ
ಹ್ಞೂ ಸರಿ, ಇದು ಮುಂದೆ ರೂಮು ಅದು
ಅಲ್ಲಿ ನೀವು ಹೇಳ್ಬೋದಿತ್ತಲ್ಲ. ನಾನು ಬರೋವರೆಗೂ ಸುಮ್ಮನಿದ್ದು ಬಂದ್ಮೇಲೂ ನನಗೆ ಕಾಫಿನೂ ಕೊಟ್ಟು ಆಮೇಲೆ ಹೇಳ್ ಕಳ್ಸ ಅಂಥದ್ದು ಏನಿತ್ತು ಹೇಳಿ.
ಬರ. ನಾನು ನಿನ್ನ ಮಾತಾಡ್ಸಿದ್ನಾ? ನೆಗಾಡ್ಸಕ್ಕಾರು ನಗಾಡ್ಸಿದ್ನಾ ನಿನ್ನವ? ನೀನು ನಗಾಡ್ಸಿದ್ರು ನಾನು ನಿನ್ನ ನೆಗಾಡ್ಸಿದ್ನಾ?
ಅಲ್ಲ, ನೀವು ಆವಾಗಲೇ ನನಗೆ ಹೇಳ್ಬಿಟ್ಟಿದ್ರೆ ನಾನು ಸೀದಾ ಆಚೆಗೆ ಬರ್ತಾಯಿದ್ದೆ.
ಬರೋಕ್ಕಿಂತಲೂ ತೇಜ ಅರ್ಥ ಮಾಡ್ಕೋಬೇಕು ನೀವೇಯ.
ಇಲ್ಲ ಆಂಟಿ, ಇವಾಗ ಎಲ್ಲ ಓದಿರೋರು, ಈಗ ಯಾರು ಹಂಗೆಲ್ಲ ಇದು ಮಾಡೋದಿಲ್ಲ.
ಸೊ ಅದು ನೀನ್ ನಮ್ಮ ಹತ್ರ ಇಟ್ಕೊಳ್ಳೇ ಬೇಡ, ಹೇಳ್ತಿದ್ದೀನಲ್ಲ, ನಂಗೆ ಗೌರಿ ಹಬ್ಬದಲ್ಲಿ ರಾಶಿ ಕೆಲಸ ಬಿದ್ದಿರ್ಲಿ ನೋಡು. ಶೋಭಾ ಇದ್ರ ಒಳಗೂ ಇವತ್ತು ಬಂದಿಲ್ಲ.
ಈಗ ಯಾರು ಈ ಥರ ಜಾತಿ ಇದ್ರ ಬಗ್ಗೆ ಮಾಡೋದೇ ಇಲ್ಲ. ನಂಗೂ ಬೇಜಾರೈತೆ.
ನಾನ್ ಜಾತಿ ಅಂತ ಮಾತಾಡ್ತಾ ಇಲ್ಲ, ಬರ್ಬಾರ್ದು ಬರ್ಬಾರ್ದು.
ಮತ್ತೇನಕ್ಕೆ ಹಂಗಂತಿದ್ದೀರಾ?
ನಾವೀಗ ನಿಮ್ಮನೆ ಒಳಗೆ ಬರ್ತೀವಾ?
ಇದು ನಿಮ್ಮನೆ ನಿಮ್ಮಿಷ್ಟ, ಬರಬೇಡಿ ಅಂತ ಹೇಳ್ತಿದ್ರೆ ನಾನು ಬರಲ್ಲ. ನಾನು ನನ್ನ ಕೆಲ್ಸಕ್ಕಾಗಿರ್ ನಾನು ಬರ್ತಾ ಇರಲಿಲ್ಲ.
ಕೆಲ್ಸಕ್ಕೆ ಬಂದಿದ್ರೆ ಇಲ್ಲೇ ನಿಂತಿರ್ ಸಾಕಾಯ್ತು, ಅಲ್ಲಿ ನಿಂತಿದ್ರು ಸಾಕಾಯ್ತು.
ನಾನು ನನ್ನ ಕೆಲ್ಸಕ್ಕಾಗಿರ್ ನಾನು ಬರ್ತಾನೆ ಇರಲಿಲ್ಲ. ನಾನು ನನ್ನ ಕೆಲ್ಸಕ್ಕಾಗಿರ್ ನಾನು ಬರ್ತಾನೆ ಇರಲಿಲ್ಲ.
ಹ್ಮ್
ನಾನೇನು ಟೀಚರ್ ಕರೆದ್ರು
ನೀವು ಏನೋ ಒಂದ್ ಕೇಳಕ್ ಬಂದಿದ್ರಿ, ಸರಿ ಆಯ್ತು, ಇಲ್ಲೇ ಕೇಳ್ಬೋದಿತ್ತು. ಓಲಿ ನೀನ್ ಇಲ್ಲೇ ಇದ್ದಾರೆ ಟೀಚರ್ ಬಂದು ಕೇಳ.
ಇವರು ನಿಮ್ಮ ಕುಮಾರ್ ಮಾಮ ನಮ್ಮನ್ನ ಒಳಗೆ ಕರ್ದಿದ್ಕೆ ಬಂದಿದ್ದು ನಾನು.
ಈಗ ನೀನೇ ಒಬ್ಳೇ ಆಯ್ದ್ರೆ ಅವ್ರು ಕರೀತಿರ್ಲಿಲ್ಲ, ಅವ್ರ ಟೀಚರ್ ಬಂದವ್ರು, ಅವ್ರನ್ನ ಕರೀದಲ್ಲ ಇರಕ್ಕಾಯ್ತಾ?
ಈಗ ಅವರು ಯಾವ ಜಾತಿ ಅಂತ ನಿಮಗೆ ಗೊತ್ತಿರಲಿಲ್ಲ.
ಸೊ ಆ ಥರ ಬೇಡ.
ಈಗ ಅವ್ರು ನಮ್ಮ ಜಾತಿನೇ ಆಗಿದ್ರು. ಆಗ
ಈಗ ಅದೇ ಅದು ಬಂದಿದ್ರು ಅವರು ಇಲ್ಲೇ ನಿಂತಿದ್ರು ಸಾಕಿತ್ತು, ಇಲ್ಲೇ ನಿಂತಿದ್ರು ಸಾಕಿತ್ತು. ನಿಮ್ಮ ಜಾತಿ ಆಯ್ದ್ರೆ ಅವರು ಲಿಂಗಾಯತರು ಅಂತ ಗೊತ್ತಿರೋ ಹೊತ್ತಿಗೆ ಅವ್ರು ಬಂದವ್ರೆ.
ಒಳಗೆ ಬಂದಾದ್ಮೇಲೆ ಗೊತ್ತಾಗಿದ್ದು
ಈಗ ಕ್ರಿಶ್ಚಿಯನ್ ಎಲ್ಲ ಬರ್ತಾರೆ, ಅಲ್ಲಿ ಬರ್ಲಿಲ್ಲ ಅಂದ್ರು ಅಲ್ಲಿ ಬರ್ತಾರೆ. ನೀನು ಯಾವತ್ತೂ ಅರ್ಥ ಮಾಡ್ಕೋಬೇಕು. ನಾನು ಹೇಳ್ತೆ ಅಲ್ವಾ ನಿಂಗೆ, ನಾನು ಶೋಭಾ ಜೈ 2-3 ವರ್ಷದಿಂದ ಕೆಲ್ಸಕ್ಕೆ ಬಂದೆ. ಇಲ್ಲಿ ಬಂದವರ ಕೇಳು, ಶೋಭನ್ ಕರ್ದು ಕೇಳು.
ಅವ್ರು ನಂಗೆ ಬೇಡ ಆಂಟಿ, ನಾನು
ನಾನು ಗೌರಿ ಹಬ್ಬದಲ್ಲಿ ರಾಶಿ ಕೆಲಸ ಬಿದ್ದಿರ್ಲಿ, ಒಬ್ಬರೇ ಮಾಡ್ಕೊಳ್ಳೋದಾಗ್ಲಿ, ಅಡುಗೆ ಮನೆಯದಾಗ್ಲಿ, ಎಂಥದೇ ಆಗಲಿ ನೋಡು, ಈ ರೂಮಿಗೂ ಸುತ್ತ ನಾನು ಅವರ ಕರೆಯಕ್ಕಿಲ್ಲ.
ಯಾರು ಬರೋದಿಲ್ಲ. ನಮ್ಮ ಶ್ರುತಿ ಆಂಟಿ ಮಲ್ಲಾಗ್ಲಿ ಡೈಲಜಿ ಮಲ್ಲಾಗ್ಲಿ ಕರ್ಕತಾರೆ. ನಾನು ಎಲ್ಲರ ಮನೆ ಹಂಗೆ ನಾನು ಏನು ಹೋದೆ ಅದನ್ನು ಮಾಡಿದಿದ್ರು ನಂಗೆ ಬೇಜಾರಾಯ್ತಿರ್ಲಿಲ್ಲ.
ನಾನು ನಿಮ್ಮ ಅಮ್ಮನ ಕರೆದು ಹೇಳ್ ಕಳ್ಸೋಣ ಅಂತಿದ್ದೆ ಮೊನ್ನೆ ಟೀಚರ್ ಬರೋವತ್ತು. ಇಲ್ಲ
ನನಗೆ ಕರೆದಿದ್ರು ನಂಗೆ ಹೇಳಿದ್ದು ಬೇಜಾರಾಯ್ತಿರ್ಲಿಲ್ಲ.
ಇಲ್ಲ ತೇಜ, ನಾಲ್ಕು ಜನ ಗೊತ್ತಿರ್ಬೇಕು ವಿಚಾರ. ಅವರ ನೋಡಿ, ನೀವು ನಾನು ಇರಲಿಲ್ಲ, ನಾನು ಇದ್ರೆ ಹೇಳುವೆ ಅವತ್ತು ನಿನ್ನೆ ಅವ್ರು ಬಂದಾಗ ನಾನು ಇರಲಿಲ್ಲ ಅಂತ ಹೇಳಿ ಕಳ್ಸವ್ರೆ. ಬರೋದಾದ್ರೆ ನೀವು ಒಬ್ಬರು ಬನ್ನಿ, ಅಕಸ್ಮಾತ್ ಬಂದರು ಹೊರಗಡೆನೇ ಇರಬೇಕು. ಶೋಭನ್ ಮಗಳು ಎಷ್ಟು ದಿನ ನಾನು ಏನಾದ್ರು ಒಳಗಡೆ ತಿಂಡಿ ತರಕ್ಕೆ ಹೋದರೆ, ಅಮ್ಮ ನಾನು ಹೋಗ್ಬರ್ತೀನಿ, ಅಮ್ಮ ನಾನು ಹೋಗ್ಬರ್ತೀನಿ ಅಂತ ಹೇಳ್ತಾರೆ. ಅವಳು ಹೆಂಗೆ ಹೇಳ್ತಾಳೆ ಗೊತ್ತಾ, ಹೋಗ್ಬಾರ್ದು ಕೂರು ಇಲ್ಲೇ ತಂದು ಕೊಡ್ತಾರೆ ಅಂತ. ನಮಗೆ ಎಷ್ಟೇ ನಾವು ಇನ್ನೊಂದು ಹೇಳು, ನಾವು ಲಿಂಗ ಪೂಜೆ ಮಾಡ್ತೀವಿ, ಹಂಗೆಲ್ಲ ಒಳಗಡೆ ನಮಗೆ ಭಂಗ ಆದಂಗೆ ಅದು ಗೊತ್ತಾ. ನೀನು ಅವತ್ತು ಬಂದು ಹೋದಲ್ಲ, ನಮಗೆ ಕೆಲಸ ಎಷ್ಟಿದ್ದು ಅಂತ ಗೊತ್ತಾ. ಅದಕ್ಕಿಂತ ಇಲ್ಲಿದ್ರೆ ನಮ್ಗೆ ಅಷ್ಟು ಕೆಲಸವೇ ಇರಲಿಲ್ವಾ?
ಅದಕ್ಕೆ ನಂಗೆ ಇಲ್ಲಿ ಇಲ್ಲಿ ಬತ್ತಿದ್ನಲ್ಲ, ನೀನು ಅಲ್ಲೇ ನಿಂತ್ಕ, ಅವ್ರು ಒಳಗೆ ಬಂದ್ಮೇಲೆ ಲಿಂಗಾಯ್ತರು ಅಂತ ನಿಮಗೆ ಗೊತ್ತಾಗಿರೋದು ಬಿಡಿ.
ಅದಕ್ಕಿಂತ ನೀನು ತಿಳ್ಕೊಬೋದಿತ್ತಲ್ಲ, ನಾನು ಇಲ್ಲೇ ಇರೋಣ, ಅವ್ರು ಹೋಗಿ ಕೇಳ್ಕೊ ಬರ್ತಾರೆ ಅಂತವ.
ಅವ್ರು ಕರ್ದಿದ್ಕೆ ನಾನು ಬಂದಿದ್ದ ಆಂಟಿ. ಎಲ್ಲರ ಮನೇಲೂ ಹೆಂಗೆ ಒಳಗೆ ಹೋದ್ವಿ ಹಂಗೆ ಬಂದಿದ್ದಷ್ಟೇ.
ನಾವು ಬೇಡ ಅನ್ನೋಕ್ಕಿಂತಲೂ
ಈಗ ಏನು ಗೊತ್ತಾ ಬಿಡು, ಜಾಸ್ತಿ ವಿಚಾರ ಬೇಡ. ನೋಡು, ನೀ ಹೆಸರು ಮಾಡ್ತಾ ಇದ್ದ ಈಗ ನೋಡಿ, ಏನು ಗೊತ್ತಾ, ಈಗ ನೀನು ಇಲ್ಲಿ ಬರ್ಬೇಕನ್ನೋ ಬರ್ತೀಯ.
ತೇಜ, ನಿಮ್ಮ ಅಮ್ಮನೇ ಕೇಳು, ನಿಮ್ಮಮ್ಮ ಬಂದಳ ಇಲ್ಲಿಗೆ?
ಸರಿ, ಹೇಳ್ತೀನಿ ಕೇಳಿ. ಇಲ್ಲಿವರು ಬಾ ಬೇಡ ಅನ್ನೋದು ನಾವು. ಈಗ ನಮ್ಮಲ್ಲೇ ಓಕೆ ಅಲ್ಲ ಸ್ವಂತ
ನಾನು ನನ್ನ ಸ್ವಂತ ವಿಚಾರಕ್ಕೆ ಬಂದು ಇಲ್ಲ, ನಿಮ್ಮ ಮನೆ ತನಕ ಬಂದೂ ಇಲ್ಲ ಬಿಡಿ.
ಯಾವ ವಿಚಾರಕ್ಕಾದ್ರೂ ಬಾ,
ಸರಿ ಕೇಳಿ. ಈಗ ನಮ್ಮನೆ ಓಕೆ, ಈಗ ತಿಂಡಿ ಮಾಡ್ಸೋಕೆ ಹೋಗ್ತೀಯ, ಅಲ್ಲೇ ಗೌಡ್ರುಗಳ ಮನೆ ಇರ್ತವೆ. ನೀನು ನಮ್ಮನೆಗೆ ಬಂದೆ, ಅವ್ರು ನಮ್ಮಂಗೆ ಹೇಳಕ್ಕೆ ಹೋಗಲ್ಲ ಅವರು.
ನೀನು ಒಳಗೆ ಹೋಗ್ಕಾಯ್ತಾ? ಇಷ್ಟಾರು ನಾವು ಅಡ್ಜಸ್ಟ್ ಮಾಡ್ಕೊಂಡು ಸುಮ್ಮನೆ ಅದು.
ನಾವು ಅಡ್ಜಸ್ಟ್ ಮಾಡ್ಕೊ, ಅವ್ರು ಹಂಗಲ್ಲ. ತಿಳ್ಕೊಂಡಿರಿ, ತಿಳ್ಕೊಳಕ್ಕೆ ಹೇಳ್ತಾರೆ. ನಾನು ಇಲ್ಲಿ ಬಾ ಬೇಡ ಅನ್ನೋದು ನಾವು. ಅಲ್ಲೆಲ್ಲ ಹೋದಾಗ ನೀನು ಅಲ್ಲಿಗೆ ಹೋಗಬೇಡ,
ಅಲ್ಲಿಗೂ ಹೋಗ್ಬೇಡ, ಅಷ್ಟು ಸಹಿಸಕ್ಕಿಲ್ಲ ಅವರು, ಅಲ್ಲೇ ನಿಂತ್ಕೋಬೇಕು.
ತಿಳ್ಕೊಂಡಿರಿ, ಅವರು ಅಸಹಿಸಕ್ಕಲ್ಲ. ನಾವು ಊರ ಮನೇಲಿ ನಮಗೆ ನೀವು ಬೇಕು, ನಮಗೆ ನಾವು ಬೇಕು, ನಾವು ಇಷ್ಟ ಇಸ್ಕೊತೀವಿ. ಅವ್ರು ಆ ಲೆಕ್ಕಾಚಾರಕ್ಕೆ ಇಲ್ಲ, ಮಾತಾಡ್ಸೋಕ್ಕೂ ಇಲ್ಲ ಅವರು. ಇಷ್ಟಕ್ಕೂ ಹೋಗಬೇಡ ನೀನು, ತಿಳ್ಕೊಂಡಿರಿ ನೀನು.
ನೀವು ಅದು ಕರಿದಲೇ ಇದ್ದಿದ್ರೆ ಒಳಗೆ ಬತ್ತಲೇ ಇರಲಿಲ್ಲ.
ನೋಡು, ಬೇಜಾರ ಮಾಡ್ಕೊಳ್ಳೋ ವಿಚಾರ ಅಲ್ಲ ತೇಜ,
ನನಗಂತೂ ಸಖತ್ ಬೇಜಾರೈತೆ.
ಬೇಜಾರು ಮಾಡ್ಕೊಬೇಡ, ಅಳ್ಬೇಡ ನೀನು.
ತಿಳ್ಕೊಂಡಿರ್ಬೇಕು ನೀವು.
ನಾನಂತೂ ನಾನು ಬಿಡೋದು ಇಲ್ಲ ಬಿಡಿ, ಇದನ್ನ ನಾನು ಬಿಡೋದೇ ಇಲ್ಲ.
ಏನ್ ಗೊತ್ತಾ, ಒಂದು ತಿಳ್ಕೊಂಡಿರ್ಬೇಕು ವಿಚಾರವ. ನಮಗೆ ಅವತ್ತು ಇಡೀ ದಿನ
ನೀನು ಈಗ ಸೇರ್ಕೊಂಡೆ ಕೆಲಸ
ಕರ್ದಿದ್ ನನ್ ಕೆಲಸ ಹೋದ್ರು ನಂಗೆ ಚಿಂತೆ ಇಲ್ಲ ಮಾಮ, ನಂಗೆ ದುಡ್ಕ ತಿನ್ನೋ ಶಕ್ತಿ ಐತೆ ಆಯ್ತಾ.
ಸಮಾಧಾನ ಆಗ್ಲಿಲ್ಲ.
ಎಲ್ಲರೂ ದುಡ್ಕ ತಿಂತೀವಿ ನಾವು.
ಅಲ್ಲ, ಇವ ವಿಚಾರ ತಿಳ್ಕೊಂಡಿರ್ಬೇಕು ನೀನು.
ನೀವು ಕರೀಲಿಲ್ಲ ಅಂದ್ರೆ ನಾವು ಒಳಗ್ ಬತ್ತಲೇ ಇರ್ಲಿಲ್ಲ.
ನಾನು ಕರೆದೆ, ನಾನು ನೋಡಿ ನಾನು ತಿಳ್ಕೊಂಡೆ ಗೊತ್ತಾ, ನೀನು ಬಂದು ನಿಂತ್ಕೊತೀನಿ.
ನೀನ್ ಅಲ್ಲಿ ನಿಂತ್ಕೊಂತೀಯ ಅಂತ ನಾವು
ನಾನು ಕರೆದೆ, ಬರಲ್ಲ ಇಲ್ಲಿ
ನೀವು ಕರೆದ್ರ ಇಲ್ವಾ?
ತಿಳ್ಕೊಂಡ್ವಿ.
ಕರೆದೆ ನಾನು ಇಲ್ಲಿ ಬಂದು ನಿಂತ್ಕೊತೀನಿ ಅಂತ ತಿಳ್ಕೊಂಡೆ ನಾನು.
ಹಾ, ಅದಕ್ಕೋಸ್ಕರ ನಾವು ಬಂದಿದ್ದೆ ಅಷ್ಟೇ.